ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಶ್ರಾವಣ ಮಾಸದಲ್ಲಿರುವಂತಹ ಆರಂಭದ ದಿನದಂದು ಅಮಾವಾಸ್ಯೆಗೆ ನಾವು ಭೀಮೇಶ್ವರ ಅಮಾವಾಸ್ಯೆ ಅಂತ ಹೇಳ್ತಿರ್ತೇವೆ. ಭೀಮೇಶ್ವರ ಅಮಾವಾಸ್ಯೆ ಅಂತಂದರೆ ಶಿವನ ಅಮಾವಾಸ್ಯೆ. ಅದಕ್ಕಿನ್ನೊಂದು ಹೆಸರನ್ನು ಕೂಗ್ತೇವೆ, ಪತಿ ಸಂಜೀವಿನಿ ಅಮಾವಾಸ್ಯೆ ಅಂತ. ಪತಿ ಸಂಜೀವಿನಿ ಅಂತಂದರೆ ಗಂಡನ ಶ್ರೇಯಸ್ಸನ್ನು ಬಯಸುವಂತಹ ಪೂಜೆಯ ದಿನ ಅಂತ. ಮನುಷ್ಯ ಎಷ್ಟೇ ಹಣ ಕಾಸು ದುಡ್ಡು ಏನೇ ಇದ್ರೂ ಸಹಿತ ಸುಮಂಗಲಿತನ ಇಲ್ಲ ಅಂತ ಅಂದರೆ ಅವರಿಗೆ ಜೀವನದಲ್ಲಿ ಬಹಳವಾದಂಥ ಕಳ್ಕೊಂಡು ಬಹಳವಾದಂಥ ಯಾವುದೂ ತೃಪ್ತಿ ಇಲ್ಲದಂತಹ ಜೀವನ ಇರುತ್ತೆ. ಅದಕ್ಕೆ ಕೊನೆಯವರೆಗೂ ಸಹ ತನ್ನ ಗಂಡನ ಜೊತೆಯಲ್ಲಿರಬೇಕು, ಅವರ ಆಯಸ್ಸು ಚೆನ್ನಾಗಿ ವೃದ್ಧಿಯಾಗಿರಬೇಕು ಅಂತಹ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಈ ಶುಭ ದಿನ ನಾವೆಲ್ಲರೂ ಸಹ ಯಾಗ ಅದು ಆಚರಣೆ ಮಾಡಬೇಕು ಅಂತ ಅನ್ನೋದಾದರೆ ಇದು ಪ್ರಾತಃ ಕಾಲದಲ್ಲಿ ಮಾಡಬೇಕು. ಕ್ರಮವನ್ನು ಮಾಡಬೇಕಾದ್ರೆ ನಿಮ್ಮ ದೇವ ದೇವರ ಮನೆಯನ್ನು ಶುದ್ಧಿಗೊಳಿಸಿ ದೇವರಿಗೆಲ್ಲ ಅಲಂಕಾರವನ್ನೆಲ್ಲವೂ ಪೂರ ಮಾಡಿ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಏನು ಸಿಹಿ ಮಾಡಲಿಕ್ಕೆ ಸಾಧ್ಯವಾಗುತ್ತೆ, ಕೇವಲ ಒಂದು ಪಾಯಸವನ್ನು ಮಾಡ್ಬೋದಾ, ಒಂದು ಪೊಂಗಲ್ ಮಾಡ್ಬೋದಾ, ಸಜ್ಜಿಗೆ ಮಾಡ್ಬೋದಾ, ಇಂಥದ್ದೇನಾದರೂ ಒಂದು ಒಂದು ಪ್ರಸಾದವನ್ನು ಮಾಡಿ ದೇವ್ರ ಮನೆ ಪೂಜೆಯನ್ನೆಲ್ಲವೂ ಪೂಜೆ ಮುಗಿಸ್ಬಿಡಿ. ಅನಂತರದಲ್ಲಿ ಒಂದು ಗಂಡನಿಗೆ ಒಂದು ಮಣೆಯನ್ನು ಒಂದು ಚೇರನ್ನು ಹಾಕಿ ಕೂರಿಸಿ ಒಂದು ದೀಪವನ್ನು ದೇವ ದೇವರ ಮನೆಯಲ್ಲಿ ಉರಿತಿರುವಂಥ ದೀಪವನ್ನು ತೆಗೆದುಕೊಂಬಂದು ಆ ಮಣೆಯ ಮೇಲೆ ಇಟ್ಟು ಗಂಡನಿಗೆ ಪಾದಪೂಜೆಯನ್ನು ಮಾಡಬೇಕು. ಗಂಡನಿಗೆ ಒಂದು ತಟ್ಟೆಯನ್ನಿಟ್ಟು ಶುಭ್ರವಾದಂತಹ ನೀರಿನಿಂದ ಅವರ ಪಾದವನ್ನು ತೊಳೆದು ಅರಿಶಿಣ, ಕುಂಕುಮ, ಗಂಧ, ಪುಷ್ಪ, ಅಕ್ಷತಾದಿಗಳಿಂದ ಪಾದಗಳಿಗೆ ಇಟ್ಟು ಅನಂತರದಲ್ಲಿ ಒಂದು ಐದು ಎಳೆ ಅಥವಾ ಒಂಬತ್ತು ಎಳೆ ಇರುವಂಥ ದಾರವನ್ನು ರೆಡಿ ಮಾಡಿಕೊಳ್ಬೇಕು. ಬದ್ನಾಮಿ ದಕ್ಷಿಣೆ ಅತ್ರೆ ನಮಸ್ತೋತ್ರಂ ಶುಭಪ್ರದಂ ಅಂತ ಹೇಳ್ತಿರ್ತೀವಿ. ಅದಕ್ಕೆ ಆ ಒಂಬತ್ತಿರುವಂತಹ ಗ್ರಂಥಿಗಳನ್ನು ದಾರವನ್ನು ರೆಡಿ ಮಾಡಿಕೊಂಡು ಅಲ್ಲಿ ಭಗವಂತನ ದೇವರ ಮನೇಲಿ ಇಟ್ಟು ಅದನ್ನು ಪೂಜೆಯನ್ನು ಮಾಡಿ ಅನಂತರದಲ್ಲಿ ಪತಿಯ ಪಾದಪೂಜೆಯನ್ನು ಮಾಡಿ ಗಂಧದ ಕಡ್ಡಿ ಬೆಳಗಿ ಒಂದು ವೀಳ್ಯದೆಲೆ ಅಡಕೆ ನೈವೇದ್ಯಾದಿಗಳನ್ನು ಸಹ ಅವನು ಯಾಗೆ ಪ ಪ ನನ್ನ ಪತಿ ಹೆಂಗೆ ಕಾಣ್ತಿರ್ತಾರೆ ಅಂದರೆ ಇವತ್ತ ಶಿವನ ರೂಪದಲ್ಲಿ ಕಾಣ್ತಿರ್ತಾರೆ. ಶಿವನಿಗೆ ನಾವು ಹೆಂಗೆ ಆರಾಧನೆ ಮಾಡ್ತೀವಿ ಆ ರೀತಿಯಲ್ಲಿ ಅವ್ರಿಗೆ ಪೂಜೆ ಮಾಡಬೇಕು. ಸಾಕ್ಷಾತ್ ಶಿವನೇ ಅವರ ರೂಪದಲ್ಲಿ ಬಂದು ಇದರ ಈ ದಿನ ಕುಳಿತಿದ್ದಾನೆ ಅನ್ನುವಂಥದ್ದನ್ನು ನಾವು ತಲೆಯಲ್ಲಿಟ್ಕೊಳ್ಬೇಕು.
ಪೂಜೆಯೆಲ್ಲ ಆದ ನಂತರದಲ್ಲಿ ನೀವು ಏನು ನೈವೇದ್ಯ ಮಾಡಿರ್ತೀರಿ, ಮ ದೇವ್ರ ಮನೆಗೆ ಇಟ್ಟಿರ್ತೀರಿ, ಅದೇ ಥರ ಇವ್ರಿಗೂ ಒಂದು ನೈವೇದ್ಯವನ್ನು ಇಟ್ಟು ಪೂಜೆಯನ್ನೆಲ್ಲ ಮಾಡಿ ನೈವೇದ್ಯ ಬೇಕಾದ್ರೆ ಅವ್ರಿಗೆ ತಿನ್ನಿಸ್ಬೋದು. ಅನಂತರದಲ್ಲಿ ಮಹಾಮಂಗಳಾರತಿ ಮಂಗಳಾರತಿಯನ್ನು ಮಾಡಿ ಆ ದಾರವನ್ನು ತನ್ನ ಬಲ ಕೈಗೆ ಅವ್ರ ಕೈಲಿಂದ ಕಟ್ಟಿಸ್ಕೊಳ್ಬೇಕು, ನೀವು ಅವ್ರಿಗೊಂದು ಕಟ್ಟಬೇಕು. ಅನಂತರದಲ್ಲಿ ಅವರ ಆಶೀರ್ವಾದವನ್ನು ಪಡಿಬೇಕು. ಅವರು ಆಶೀರ್ವಾದದಲ್ಲಿ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದವನ್ನು ಮಾಡಬೇಕು. ಅದನ್ನು ನೀವು ಎಲ್ಲರೂ ತನ್ನ ಪತಿಯಿಂದ ಅದನ್ನು ವಾಕ್ಯವನ್ನು ಹೇಳಿಸ್ಕೊಳ್ಬೇಕು. ಬೇರೆ ಏನು ಮಂತ್ರ ಬರಲಿಲ್ಲ ಅಂತಂದರೆ ದೀರ್ಘ ಸುಮಂಗಲಿ ಭವ ಅನ್ನುವಂಥ ಮಂತ್ರವನ್ನು ಅವ್ರ ಕೈಲಿ ಹೇಳಿಸ್ಕೊಂಡು ಅಕ್ಷತೆಯನ್ನು ಹಾಕಿಸಿ ಅನಂತರದಲ್ಲಿ ಪೂಜೆಯನ್ನು ಪತಿಯಾದಂಥವನು ಸುಮ್ಮನೆ ಮಾಡಿಸ್ಕೊಳ್ಬಾರ್ದು. ಅವನು ದೈವ ರೂಪದಲ್ಲಿರ್ತಾನಲ್ಲ, ಏನಾದರೂ ಒಂದು ವರವನ್ನು ಅನುಗ್ರಹವನ್ನು ಮಾಡಬೇಕು. ಭಗವಂತ ಕಾಣದ ರೀತಿಯಲ್ಲಿ ಅನುಗ್ರಹವನ್ನು ಮಾಡ್ತಾನೆ. ನಾವು ಈಗ ಜೀವಂತ ಇರುವಂತಹ, ನಾವು ದೇವರ ರೂಪದಲ್ಲಿರುವಂಥ ಪತಿದೇವರೀಗ ಅವ್ರೇನಾಗಬೇಕು? ಪತಿದೇವರು. ಅವರೊಂದು ಏನಾದರೂ ಒಂದು ವರವನ್ನು ಕೊಡಬೇಕಲ್ಲ, ಪೂಜೆಯನ್ನೆಲ್ಲ ಸತಿ ಮಾಡಿದ್ಮೇಲೆ ಏನಾದರೂ ಒಂದು ಉಡುಗೊರೆಯನ್ನು ಕೊಡಬೇಕು. ಒಂದು ವಸ್ತು, ಬಟ್ಟೆಯನ್ನು, ಒಂದು ಒಡವೆಯನ್ನು, ಅಥವಾ ಒಂದು ಅಟ್ಲೀಸ್ಟ್ ಏನೂ ಆಗಲಿಲ್ಲ ಅಂದರೆ ಒಂದು ಸಾವಿರ ರೂಪಾಯಿ ದುಡ್ಡನ್ನಾದರೂ ಸಹ ಅವರಿಗೆ ಕೊಟ್ಟು ಅವರ ಮನಸ್ಸನ್ನು ಸಂತೋಷಪಡಿಸ್ಬೇಕು. ವ್ರತವನ್ನು ಪೂಜೆ ಮಾಡಿದಂತಹ ಸ್ತ್ರೀ ಬೆಳಗ್ಗೆ ಎದ್ದು ಮನೆಯನ್ನು ಒರೆಸಿ ಎಷ್ಟೆಲ್ಲ ಕಷ್ಟಪಟ್ಟು ಪೂಜೆ ಮಾಡಿರ್ತಾರಲ್ಲ, ಅವ್ರಿಗೊಂದೇನೋ ನೀವು ಒಂದು ಒಂದು ಕಾಣಿಕೆ ಏನಾದ್ರು ಕೊಟ್ಟರೆ ಅವ್ರಿಗೆ ಸಂತೋಷ ಆಗುತ್ತೆ, ಆ ಪೂಜೆ ಸಾರ್ಥಕತೆ ಆಗುತ್ತೆ. ಇದೆಲ್ಲವೂ ಸಹ ಮಾಡೋದ್ರಿಂದ ಆ ದಿನ ನೀವೇನು ಪೂಜೆ ಮಾಡ್ತೀರಿ ಅದು ಶಿವನ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗ್ತೇವೆ. ಅದಕ್ಕೆ ಹೇಳುವಂಥದ್ದು ಪತಿ ಸಂಜೀವಿನಿ ವ್ರತ ಅಂತ. ಕೆಲವರು ಇನ್ನೊಂದು ರೀತಿಯಲ್ಲೂ ಸಹ ಮಾಡಬೇಕು. ಯಾಕೆ ಅಂತ ಅಂದರೆ ಅದಕ್ಕೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ನಾವು ಹೆಂಗೆ ಹೇಳ್ತೀವಿ ಹಂಗೆ ಅಖಂಡ ಜ್ಯೋತಿ ವ್ರತ ಅಂತನೂ ಸಹ ಅದಕ್ಕೊಂದು ಹೆಸರು. ಅಖಂಡ ಜ್ಯೋತಿ ಅಂತ ಅಂದರೆ ಆ ದಿನ ಪೂರ ನೀವು ದೀಪವನ್ನು ಪ್ರಜ್ವಲಿಸುವ ರೀತಿಯಲ್ಲಿ ಇಡಬೇಕು. ಇಡಬೇಕಾದ್ರೆ ನೀವೇನು ಮಾಡಬೇಕು ಅಂತ ಅಂದರೆ ಒಂದು ತಟ್ಟೆನೇ ತೆಗೆದುಕೊಳ್ಳಿ, ತಟ್ಟೆಗೆ ಒಂದು ಬಾಳೆ ಎಲೆಯನ್ನು ಹರಡಿ ಅದ್ರ ಮೇಲೆ ಒಂದು ಅಕ್ಕಿಯ ರಾಶಿಯನ್ನು ಇಟ್ಟು ಅಕ್ಕಿಯ ರಾಶಿಯ ಮೇಲೆ ದೀಪವನ್ನು ಇಡಬೇಕು. ಇದಕ್ಕೆ ಅಖಂಡ ಜ್ಯೋತಿ ಭೀಮೇಶ್ವರ ವ್ರತ ಅಂತ ಹೇಳೋದಕ್ಕೆ ಇದು ದೀಪ ಜ್ಯೋತಿಯಲ್ಲಿ ಪೂಜೆ ಮಾಡುವಂಥದ್ದು. ಏನಕ್ಕೆ ಹೇಗೆ ಅಂತ ಅಂದರೆ ನೋಡಿ, ಅಕ್ಕಿನ ನಾವು ಚಂದ್ರ ಅಂತ ಹೇಳ್ತಿರ್ತೀವಿ. ಆಯಸ್ಸಿಗೆ ಕಾರಕ ಅವನು, ಮನೋಕಾರಕ, ಆಯಸ್ಸಿಗೆ ಕಾರಕ ಚಂದ್ರ. ಆ ಚಂದ್ರ ನಮಗೆ ಒಲಿದ್ರೆ ಆಯಸ್ಸು ಬಹಳ ವೃದ್ಧಿ ಆಗುತ್ತೆ. ಚಂದ್ರ ಅಂದರೆ ಏನು ಹೇಳಿ, ಅವನು ಯಾವಾಗಲೂ ಸಹ ಕೂಲಾಗಿರ್ತಾನೆ. ಚಂದ್ರ ಅಂದರೆ ತಣ್ಣನಾದಂಥವನು. ಮನುಷ್ಯನ ದೇಹ ತಣ್ಣಗಾದ್ರೆ ಏನಾಗುತ್ತೆ? ಪ್ರಾಣ ಪಕ್ಷಿ ಆರೋಗುತ್ತೆ. ಅದಕ್ಕೆ ಚಂದ್ರನನ್ನು ಕಂಡ್ರೆ ಅತ್ಯಂತ ಭಯವನ್ನು ಪಡ್ತೀವಿ ನಾವು. ಆ ಚಂದ್ರನ ಅನುಗ್ರಹ ಚೆನ್ನಾಗಾಗಬೇಕು ಆಗಬೇಕು ಅಂತ ಅಂದಾಗ ಚಂದ್ರನ ರೂಪದಲ್ಲಿ ಅಕ್ಕಿ ರಾಶಿಯನ್ನು ಹರಡಿ ಶಿವನ ರೂಪದಲ್ಲಿ ದೀಪವನ್ನಿಟ್ಟು ಹಚ್ಚಬೇಕು. ಶಿವ ಮತ್ತು ಚಂದ್ರ ಇಬ್ಬರು ಇದ್ದರೆ ಮರಣವೂ ಬರೋದಿಲ್ಲ, ಆರೋಗ್ಯಕ್ಕೆ ದೋಷವೂ ಬರೋದಿಲ್ಲ. ಅದಕ್ಕೆ ನಾವು ಮೃತ್ಯುಂಜಯ ಹೋಮವನ್ನು ಏನಕ್ಕೆ ಮಾಡ್ತೀವಿ ಅಂತಂದರೆ ಚಂದ್ರನ ಆರಾಧನೆ ಮಾಡಿ ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಅದಕ್ಕೆ ಮೃತ್ಯುಂಜಯ ಪೂಜೆ ಅಂತ ಹೇಳ್ತಿರ್ತೀವಿ. ಆದ್ದರಿಂದ ಈ ಸಂದರ್ಭದಲ್ಲಿ ನಾವೇನು ಮಾಡ್ಬೋದು ಅಂತಂದರೆ ದೀಪವನ್ನು ಪ್ರಜ್ವಲಿಸ್ತಾ ದೀಪವನ್ನು ಅಖಂಡ ಜ್ಯೋತಿಯನ್ನು ಮಾಡಿ ಇವತ್ತ ದಿನ ಪೂರ ಈ ಅಮಾವಾಸ್ಯೆ ಮುಗಿಯೋ ತನಕನೂ ಸಹ ದೀಪ ಆರದ ರೀತಿಯಲ್ಲಿ ಒಂದು ದೊಡ್ಡದಾದಂತಹ ಒಂದು ದೀಪವನ್ನು ಇಟ್ಟು ಅದು ಅಕ್ಕಿ ಮೇಲೆ ಅದನ್ನು ಇಟ್ಟು ಅದಕ್ಕೆ ಒಂದು ದೊಡ್ಡದಾದಂಥ ಬತ್ತಿಯನ್ನು ಹಾಕಿ ದೀಪ ಹಚ್ಚಿ ಅದಕ್ಕೆ ನಾವು ಮಲಗಬೇಕಾದ್ರೆ ತುಂಬ ಧೂಪ ತುಂಬ ದೀಪ ತುಂಬ ಎಣ್ಣೆ ಹಾಕ್ಬಿಟ್ರೆ ಬೆಳಗ್ಗೆ ತನಕ ಉರಿಯುತ್ತೆ. ಅದನ್ನು ಮಾಡಿ ಬೆಳಗ್ಗೆ ಎದ್ದ ತಕ್ಷಣವೇ ಮತ್ತೊಂದು ಮನೆ ದೇವರಿಗೆ ನಮಸ್ಕಾರವನ್ನು ಮಾಡಿ ದೀಪವನ್ನು ಪ್ರಜ್ವಲಿಸಿ ಮತ್ತೆ ನಂತರದಲ್ಲಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಇಡ್ಬೋದು. ಇಲ್ಲ ಅಂತಂದರೆ ಅವತ್ತು ಮಾನೆ ಬೆಳಿಗ್ಗೆ ಆದಮೇಲೆ ಅದು ಉರಿದು ಹಾರೋದ್ರೂ ಏನು ತೊಂದರೆ ಇಲ್ಲ, ಅದು ಅಮಾವಾಸ್ಯೆ ಮುಗ್ದೋಗಿರುತ್ತೆ, ನಂತರದಲ್ಲೇನು ತೊಂದರೆ ಇಲ್ಲ. ಈ ರೀತಿಯಲ್ಲಿ ವ್ರತವನ್ನು ಮಾಡಿ ನಾವೆಲ್ಲರೂ ಸಹ ಆ ದಿನ ಪತಿದೇವರ ಅನುಗ್ರಹವನ್ನು ಪಡ್ಕೊಂಡು ಶಿವನ ಕೃಪೆಗೆ ನಾವೆಲ್ಲರೂ ಸಹ ಪಾತ್ರರಾಗುವಂಥ ದಿನ ಯಾವುದು ಅಂತ ಅಂದರೆ ಜ್ಯೋತಿರ್ಭೀಮೇಶ್ವರ ವ್ರತದ ದಿನ ಅಂತ ವಿಶೇಷವಾಗಿ ಹೇಳ್ಬೋದು. ಇದೆಲ್ಲವೂ ಸಹ ಆಚರಣೆ ಮಾಡ್ತೀರಿ ಅಂತ ಅಂದ್ಕೊಳ್ತಾ ವಿಶೇಷವಾದಂಥ ಸಂಚಿಕೆಗೆ ಮಂಗಳವನ್ನಾಡ್ತೀವಿ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ. ನಮಸ್ಕಾರ.